ಆಯಿತು, ಇವಾಗ ನಮಗೆ ಮನಸ್ಸಿಗೆ ನೋವಾಗಿದೆ, ಇವಾಗ ಅದರಿಂದ ಹೇಗೆ ಹೊರಗೆ ಬರೋದು ನೋಡಿ. ಯಾರಿಂದ ನೋವಾಗಿರುತ್ತೆ? ನಮ್ಮ ಹತ್ರ ಯಾರು ಇರ್ತಾರಲ್ವ ಅವರಿಂದಾನೆ, ನಮ್ಮವರಿಂದಾನೆ, ನಾವು ಯಾರನ್ನು ಪ್ರೀತಿಸ್ತೀವಲ್ವ ಅವರಿಂದಾನೆ. ಸಂಬಂಧಿಕರಾಯಿತು, ನಮ್ಮ ಮನೆಯವರಾಯಿತು, ಸ್ನೇಹಿತರಾಯಿತು, ಏನಾರು ಒಂದು ಮಾತಿಂದ ಆಗಿರ್ಬೋದು, ಯಾವ್ದಾದ್ರು ಒಂದು ಕೆಲಸದಿಂದ ಆಗಿರ್ಬೋದು, ಒಟ್ಟಿನಲ್ಲಿ ನಮಗೆ ನೋವು ಮಾಡಿರ್ತಾರೆ, ಏನೋ ಒಂದು ಮಾತಾಡಿರ್ತಾರೆ, ನಮಗೆ ಬೇಜಾರಾಗಿರುತ್ತೆ. ಆ ಒಂದು ಸಮಯದಲ್ಲಿ ಅದನ್ನೇ ನಾವು ರಿಮೈಂಡ್ ಮಾಡ್ಕೊಂಡು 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 ನೋಡಬಾರ್ದು, ನೆನಪು ಮಾಡ್ಕೋಬಾರ್ದು. ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಅದು. ಆ ಟೈಮಲ್ಲಿ ಏನು ಮಾಡಬೇಕು ಗೊತ್ತಾ? ಈ ಹಿಂದೆ ಅವರು ನಮಗೆ ಒಳ್ಳೆಯದನ್ನು ಮಾಡಿರೋದನ್ನು, ಒಳ್ಳೆ ಮಾತುಗಳನ್ನು ಮಾತಾಡಿರೋದನ್ನು, ಅವರು ನಮ್ಮ ಜೊತೆಗಿದ್ದ ಸಂತೋಷದ ಕ್ಷಣಗಳನ್ನು ನಾವು ನೆನಪು ಮಾಡ್ಕೋಬೇಕು. ಅವಾಗೆ ನಾವು ಅದನ್ನು ಎಷ್ಟು ನೆನಪು ಮಾಡ್ಕೊತೀವೋ ಆಗ ನೆಗೆಟಿವ್ ಅನ್ನೋದು ದೂರ ಆಗೇ ಆಗುತ್ತೆ. ನೋಡಿ, ಇವಾಗ ವಿರಾಟ್ ಕೊಹ್ಲಿ ಒಂದು ಸಿಕ್ಸ್ ಹೊಡೆದ ಅಂದ್ಕೊಳ್ಳಿ, ರೈಟ್? ಅದನ್ನೇ ಸ್ಲೋ ಮೋಷನಲ್ಲಿ ತೋರಿಸ್ತಾರೆ. ನಮಗೆ ಅದು ಖುಷಿ ನೋಡೋಕ್ಕೆ, ಅಪ್ಪ ಅಪ್ಪ ಏನು ಹೊಡೆದ್ರು ಸಿಕ್ಸು ಅಂತ ಹೇಳ್ತೀವಿ. ಅದೇ ಅವರು ಔಟ್ ಆದರು ಅಂದ್ಕೊಳ್ಳಿ, ಆಗ ಸ್ಲೋ ಮೋಷನಲ್ಲಿ ತೋರಿಸ್ತಿದ್ರು ಅಂದ್ಕೊಳ್ಳಿ, ನಮಗೇನಾಗುತ್ತೆ ನೋಡೋದಕ್ಕೆ? ಬೇಜಾರು, ಥೋ ಹೆಂಗಾಯ್ತಲ್ಲ ಅಂತ ಹೇಳಿ. ಸೇಮ್ ಇದು ಹಾಗೇನೆ, ಒಳ್ಳೆ ವಿಚಾರಗಳನ್ನು, ಒಳ್ಳೆ ಸಂದರ್ಭಗಳನ್ನು ನಾವು ಎಷ್ಟು ನೆನಪು ಮಾಡ್ಕೊತೀವೋ ಅವರಿಂದ ಆದ ನೋವು ಆಟೋಮೆಟಿಕ್ಕಾಗಿ ದೂರ ಆಗುತ್ತೆ.